ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಈ ಸ್ವೀಟ್ ನೋಡಿ ನಿಮ್ಗೆ ಅನ್ಸಿರ್ಬೋದ್ರಿ, ಇದು ಯಾವುದೋ ಬೇಕ್ರಿ ಒಳಗಿನ ಸ್ವೀಟ್ ಇರ್ಬೋದು ಅಂತ. ಆದ್ರ ಮನಿ ಒಳಗ ಇರುವಂತ ಕಡಿಮೆ ಪದಾರ್ಥನ ಬಳಸ್ಕೊಂಡು ಮಾಡುವಂತ ಒಂದು ಸಿಂಪಲ್ ಆಗಿರೋ ಸ್ವೀಟ್ ರೀ. ಈಗಂತೂ ಮಾವಿನ ಹಣ್ಣಿನ ಸೀಸನ್ ಐತ್ರಿ, ಹಾಗಾಗಿ ಸಣ್ಣ ಹುಡುಗರು ಮಾವಿನ ಹಣ್ಣ ಇಷ್ಟಪಟ್ಟು ತಿಂತಾರ್ರಿ. ಹಾಗಾಗಿ ಮಾವಿನ ಹಣ್ಣ ಬಳಸ್ಕೊಂಡು ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರ್ಸಾತೀವ್ರಿ. ಮತ್ತು ಈ ರೆಸಿಪಿ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಇರ್ತೈತ್ರಿ. ಇದನ್ನ ಸಣ್ಣ ಹುಡುಗರಷ್ಟೇ ಅಲ್ಲ, ದೊಡ್ಡವರು ಇಷ್ಟಪಟ್ಟು ತಿಂತಾರ್ರಿ. ಹಂಗಾದ್ರ ಮತ್ತೆ ಯಾಕ್ ತಡ ರೀ, ಈ ಒಂದು ರೆಸಿಪಿ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ಇಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ಮಾವಿನ ಹಣ್ಣನ್ನ ಹಾಕೊಳತ್ತೀವ್ರಿ. ಈ ಒಂದು ರೆಸಿಪಿ ಮಾಡ್ಕೊಳಕ ಸ್ವಲ್ಪ ಸ್ವೀಟ್ ಇರುವಂಥ ಮಾವಿನ ಹಣ್ಣು ತಗೋರಿ, ಆಗ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಕಪ್ನಿಂದ ನಾವು ಎರಡು ಕಪ್ ಆಗೋಷ್ಟು ಮಾವಿನ ಹಣ್ಣಿನ ಪಲ್ಪ್ ತೊಗೊಂಡಿವ್ರಿ. ಮೀಡಿಯಂ ಸೈಜಿನ ಮಾವಿನ ಹಣ್ಣಾದ್ರ ಒಂದು ಎರಡರಿಂದ ಮೂರು ಮಾವಿನ ಹಣ್ಣು ಬೇಕಾಗತ್ರಿ. ಇಲ್ಲ ದೊಡ್ಡ ಸೈಜಿನ ಮಾವಿನ ಹಣ್ಣು ತೊಗೊಂಡ್ರೆ ಒಂದು ಮಾವಿನ ಹಣ್ಣು ಸಾಕಾಗತ್ರಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡಿವ್ರಿ. ನೀವು ಸಕ್ಕರೆನ ಇಷ್ಟ ಹಾಕೋಬೇಕಂತ ಏನೂ ಇಲ್ರಿ. ನಿಮ್ಗೆ ಕಡಿಮೆ ಬೇಕು ಅಂದ್ರೆ ಕಡಿಮೆ, ಇಲ್ಲ ಹೆಚ್ಚಿಗೆ ಬೇಕು ಅಂದ್ರೆ ಹೆಚ್ಚಿಗೆ ಹಾಕೋಬಹುದ್ರಿ. ಈಗ ಇದನ್ನೆಲ್ಲಾನು ನುಣ್ಣಗೆ ರುಬ್ಕೊಳತ್ತೀವ್ರಿ. ಈಗ ಈ ಮಾವಿನ ಹಣ್ಣೆಲ್ಲ ರುಬ್ಕೊಂಡ್ಮೇಲೆ ಇನ್ನೊಂದು ಮಿಕ್ಸರ್ ಜಾರ್ಗೆ ನಾವು ಕೊಬ್ಬರಿನ ಹಾಕೊಳತ್ತೀವ್ರಿ. ಆಗಲೇ ನಾವು ಮಾವಿನ ಹಣ್ಣು ತೊಗೊಂಡಿದ್ವಲ್ರಿ, ಅದ ಕಪ್ನಿಂದನ ಒಂದು ಕಪ್ ಆಗೋಷ್ಟು ಹಸಿ ಕೊಬ್ಬರಿನ ಹಾಕೊಂಡಿವ್ರಿ. ಈ ಕೊಬ್ಬರಿ ಮೇಲೆ ಇರುತ್ತಲ್ರಿ ಕಪ್ಪು ಭಾಗ, ಅದನ್ನೆಲ್ಲನೂ ತಕ್ಕೊಂಡಿವ್ರಿ. ಈಗ ಇದಕ್ಕೆ ಸ್ವಲ್ಪನೂ ನೀರು ಸೇರಿಸ್ಲಾರ್ದ ರುಬ್ಕೋಬೇಕ್ರಿ. ಇದಾದ್ಮೇಲೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಅದಕ್ಕೆ ರುಬ್ಕೊಂಡಿರುವಂಥ ಈ ಹಸಿ ಕೊಬ್ಬರಿನ ಹಾಕೊಳತ್ತೀವ್ರಿ. ನೆನಪಿರಲ್ರಿ, ಈ ಕೊಬ್ಬರಿ ರುಬ್ಕೊಳ್ಳುವಾಗ ಸ್ವಲ್ಪನೂ ನೀರು ಸೇರಿಸ್ಲಾರ್ದಂಗೆ ರುಬ್ಕೋಬೇಕ್ರಿ. ಮತ್ತು ಈ ಕೊಬ್ಬರಿ ಎಲ್ಲ ಹಿಂಗೆ ಹಾಕೊಂಡ್ಮೇಲೆ ಚಲೋ ತಂಗಿದನ್ನ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಯಾವ್ದೇ ಕಾರಣಕ್ಕೂ ಸ್ವಲ್ಪನೂ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನೂ ಹಾಕೋಲಾರ್ದ ಹಿಂಗೆ ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಹಿಂಗೆ ರುಬ್ಕೊಂಡಿರುವಂಥ ಈ ಹಸಿ ಕೊಬ್ಬರಿನ ಒಂದು ನಾಲ್ಕರಿಂದ ಐದು ನಿಮಿಷ ಚಲೋ ತಂಗೆ ಫ್ರೈ ಮಾಡ್ಕೊಳತ್ತೀವ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಕೊಬ್ಬರಿ ಎಲ್ಲನೂ ಡ್ರೈ ಆಗ್ಬೇಕ್ರಿ. ಇದ್ರೊಳಗೆ ಸ್ವಲ್ಪನೂ ನೀರಿನ ಅಂಶ ಇರ್ಲಾರ್ದಂಗೆ ಹಿಂಗೆ ಫ್ರೈ ಮಾಡ್ಕೊಂಡು ಈಗ ಇದಕ್ಕೆ ನಾವು ಮಾವಿನ ಹಣ್ಣು ಆಗ್ಲೇ ರುಬ್ಕೊಂಡಿದ್ವಲ್ರಿ, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ಮತ್ತು ನೆನಪಿರಲ್ರಿ, ಈ ಮಾವಿನ ಹಣ್ಣು ರುಬ್ಕೋಬೇಕಾದ್ರೂ ಸ್ವಲ್ಪನೂ ನೀರು ಸೇರಿಸ್ಲಾರ್ದ ರುಬ್ಕೋಬೇಕ್ರಿ. ರುಬ್ಕೊಂಡಿರುವಂಥ ಮಾವಿನ ಹಣ್ಣನ್ನು ನಾವು ಒಂದೂವರೆ ಕಪ್ ಆಗೋಷ್ಟು ಹಾಕೊಂಡಿವ್ರಿ. ಒಂದು ಕಪ್ ಆಗೋಷ್ಟು ಹಸಿ ಕೊಬ್ಬರಿ ತುರಿಗೆ ಒಂದೂವರೆ ಕಪ್ ಆಗೋಷ್ಟು ಮಾವಿನ ಹಣ್ಣನ್ನು ರುಬ್ಕೊಂಡು ಹಾಕೊಂಡಿವ್ರಿ. ಈಗ ಈ ಮಾವಿನ ಹಣ್ಣು ಎಲ್ಲಾನು ಕೊಬ್ಬರಿ ತುರಿ ಜೊತೆಗೆ ಚಲೋ ತಂಗೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈ ಒಂದು ಸ್ವೀಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ದಪ್ಪ ತಳ ಇರುವಂಥ ಕಡಾಯಿ ತಗೋರಿ. ಆಗ ಈ ಸ್ವೀಟ್ ಎಲ್ಲೂ ತಳ ಹಿಡಿಲಾರ್ದಂಗೆ ಚಲೋ ತಂಗೆ ರೆಡಿ ಆಗತ್ರಿ. ಮತ್ತು ಈ ಸ್ವೀಟ್ ಮಾಡಕ್ಕೆ ಸ್ವಲ್ಪ ಬೇಸರ ಮಾಡ್ಕೊಲಾರ್ದಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಫುಡ್ ಕಲರ್ನ ಹಾಕೊಳತ್ತೀವ್ರಿ. ನಿಮ್ಗೆ ಇಷ್ಟ ಇದ್ರೆ ಫುಡ್ ಕಲರ್ನ ಹಾಕೋಬಹುದ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ. ಈಗ ಹಿಂಗೆ ಕಲರ್ ಹಾಕೊಂಡ್ಮೇಲೆ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ರುಬ್ಬಿರುವಂಥ ಮಾವಿನ ಹಣ್ಣನ್ನ ಹಾಕೊಂಡಾಗಿಂದ ಸ್ವೀಟ್ ಪರ್ಫೆಕ್ಟಾಗಿ ರೆಡಿ ಆಗೋ ತನಕನು ಲೋ ಫ್ಲೇಮ್ ಒಳಗೆ ಅಷ್ಟ ಹಿಂಗೆ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಈ ಸ್ವೀಟ್ ಮಾಡ್ಕೊಳಕ್ ನೀವು ಆರೆಂಜ್ ಕಲರ್ ಆದ್ರೂ ಹಾಕೋಬಹುದ್ರಿ, ಮತ್ತು ಯೆಲ್ಲೋ ಕಲರ್ ಬೇಕಾದ್ರೂ ಹಾಕೋಬಹುದ್ರಿ. ಈಗ ಈ ಮಿಶ್ರಣ ಎಲ್ಲಾನು ಸ್ವಲ್ಪ ಗಟ್ಟಿ ಆದ್ಮೇಲೆ ನಾವ್ ಇದಕ್ಕೆ ಒಂದು ಕಪ್ ಆಗೋಷ್ಟು ಹಾಲಿನ ಪುಡಿನ ಹಾಕೊಂಡಿವ್ರಿ.
ಅಂಗಡಿ ಒಳಗೆಲ್ಲ ಹತ್ತು ರೂಪಾಯಿಗೊಂದು ಸಿಗತ್ತಲ್ರಿ ಪ್ಯಾಕೆಟ್, ಅಂಥ ಪ್ಯಾಕೆಟ್ನ ಎರಡು ಪ್ಯಾಕೆಟ್ ಬಳಸಿದ್ರೆ ಸಾಕಾಗತ್ರಿ. ಹಿಂಗೆ ಹಾಲಿನ ಪುಡಿ ಹಾಕೊಳ್ಳೋದ್ರಿಂದ ಈ ಸ್ವೀಟ್ ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತ್ರಿ. ಹಿಂಗೆ ಹಾಲಿನ ಪುಡಿ ಹಾಕೊಂಡ್ಮೇಲೆ ಒಂದು ಸಲ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಹಾಲಿನ ಪುಡಿನ ಹಾಕೊಂಡಿವ್ರಿ. ಅಕಸ್ಮಾತ್ ನಿಮ್ಮ ಹತ್ರ ಹಾಲಿನ ಕೆನೆ ಇದ್ರೂ ಅದನ್ನು ಬಳಸಬಹುದ್ರಿ. ಹಾಲಿನ ಕೆನೆ ಹಾಕೊಂಡ್ರಷ್ಟ ರೀ ಈ ಸ್ವೀಟ್ ಟೇಸ್ಟ್ ಚಲೋ ತಂಗೆ ಬರತ್ರಿ. ಹಿಂಗೆ ಈ ಸ್ವೀಟ್ ಮಾಡ್ಕೊಳ್ಳುವಾಗ ಹಾಲಿನ ಪುಡಿ ಅಥವಾ ಹಾಲಿನ ಕೆನೆ ಬಳಸೋದ್ರಿಂದ ಬೇಕ್ರಿ ಒಳಗೆಲ್ಲ ಸಿಗ್ತಾವಲ್ರಿ ಸ್ವೀಟ್, ಆ ಎಲ್ಲ ಸ್ವೀಟ್ಗಿಂತನೂ ಟೇಸ್ಟ್ ಭಾಳ ಚಲೋ ತಂಗೆ ಬರತ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಒಂದು ಮೂರಿಂದ ನಾಲ್ಕು ನಿಮಿಷ ಅದನ್ನೆಲ್ಲಾನು ಫ್ರೈ ಮಾಡ್ಕೊಂಡ್ಮೇಲೆ ಇದ್ರ ಕಲರ್ನು ಸ್ವಲ್ಪ ಚೇಂಜ್ ಆಗೈತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕಡಾಯಿ ತಳ ಎಲ್ಲಾನು ಇದು ಬಿಟ್ಕೊಳತ್ರಿ. ಹಿಂಗೆ ಈ ಮಿಶ್ರಣ ಎಲ್ಲಾನು ತಳ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಯಿತು ಅಂದ್ರೆ ಮಿಶ್ರಣ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗ್ರಿ. ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡು ಇದನ್ನೆಲ್ಲಾನು ಕಂಪ್ಲೀಟಾಗಿ ತಣ್ಣಗಾಕ ಬಿಡಾತೀವ್ರಿ. ಒಂದು ಅರ್ಧ ತಾಸು ಇದನ್ನೆಲ್ಲ ತಣ್ಣಗಾಕ್ಬಿಟ್ಟಾದ್ಮೇಲೆ ಸ್ವಲ್ಪ ಕೈಗೆ ಹಿಂಗೆ ತುಪ್ಪ ಹಚ್ಕೊಂಡು ನಾವು ರೆಡಿ ಮಾಡ್ಕೊಂಡಿರುವಂಥ ಮಿಶ್ರಣದಿಂದ ನಮ್ಗೆ ಈ ಸ್ವೀಟ್ ಯಾವ ಸೈಜಿಗೆ ಬೇಕು ಅನ್ನೋದನ್ನು ನೋಡ್ಕೊಂಡು ಅಷ್ಟು ಈ ಮಿಶ್ರಣನ ತಗೊಂಡು ನಾವಿಲ್ಲಿ ವಿಡಿಯೋದಾಗ ತೋರ್ಸತ್ತೀವಲ್ರಿ, ಹಿಂಗೆ ಮಾಡ್ಕೋಬೇಕ್ರಿ. ಅಮ್ಮನೆಲ್ಲ ಮಾಡಕ್ಕೆ ಹಿಟ್ಟು ತೊಗೋತೀವಲ್ರಿ, ಸೇಮ್ ಕ್ವಾಂಟಿಟಿ ಒಳಗೆ ತೊಗೊಂಡ್ರೆ ಸಾಕಾಗತ್ರಿ. ಹಿಂಗೆ ಕೈಯಾಗ ಸ್ವಲ್ಪ ರೋಲ್ ಮಾಡ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ನಾವು ಈ ಸ್ವೀಟ್ನ ಪೇಡ ಶೇಪ್ ಒಳಗೆ ಮಾಡ್ಕೊಳತ್ತೀವ್ರಿ. ನೀವು ಹಿಂಗೆ ಮಾಡ್ಕೋಬೇಕಂತ ಏನೂ ಇಲ್ರಿ, ಬೇಕಾದ್ರೆ ನೀವು ಇದನ್ನ ಜಾಮೂನ್ ಥರ ಆದರೂ ಮಾಡ್ಕೋಬಹುದ್ರಿ. ಹಿಂಗೆ ಕೈಯಾಗ ಸ್ವಲ್ಪ ಚಲೋ ತಂಗೆ ರೋಲ್ ಮಾಡ್ಕೊಂಡು ಶೇಪ್ ಕೊಟ್ಟು ಹಿಂಗೆ ಎಲ್ಲ ಸ್ವೀಟ್ನು ರೆಡಿ ಮಾಡ್ಕೊಂಡೀವ್ರಿ. ಹಿಂಗೆ ರೆಡಿ ಮಾಡ್ಕೊಂಡಿರುವಂಥ ಈ ಸ್ವೀಟ್ನ ಸ್ವಲ್ಪ ಒಣ ಕೊಬ್ಬರಿ ತುರಿ ತಗೊಂಡು ಇದ್ರೊಳಗೆ ಹೊಳ್ಳಾಡ್ಸತೀವ್ರಿ. ಹಿಂಗೆ ಒಣ ಕೊಬ್ಬರಿ ತುರಿ ಇದಕ್ಕೆ ಹಚ್ಕೊಳ್ಳೋದ್ರಿಂದ ನೋಡಾಕ ಈ ಸ್ವೀಟ್ ಅಟ್ರಾಕ್ಟಿವ್ ಆಗಿ ಇರುತ್ರಿ ಮತ್ತು ಟೇಸ್ಟ್ನು ಚಲೋ ಬರುತ್ರಿ. ಈಗ ಇದಕ್ಕೆ ನಿಮ್ಗೆ ಬೇಕಾದಂಥ ಡ್ರೈ ಫ್ರೂಟ್ಸ್ನಿಂದ ಡೆಕೋರೇಟ್ ಮಾಡ್ಕೊಂಡ್ರೆ ಈ ಸ್ವೀಟ್ ಪರ್ಫೆಕ್ಟಾಗಿ ರೆಡಿ ಆಯ್ತ್ರಿ. ಈ ಸ್ವೀಟ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.